Hello everyone, welcome back to my YouTube vlogs. ನಾನು ಒನ್ ಇಯರ್ ಆಗಿತ್ತು ನನ್ನ ವ್ಲಾಗ್ಸ್ನ ಬಿಟ್ಟು. So here again I am starting my vlog. So ಇವತ್ತು ನಾನು ನನ್ನ ಮಗನ್ನ ಭದ್ರಾವತಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದು ಟ್ರೈನಲ್ಲಿ. ದೊಡ್ಡವನಿಗೆ ಎಕ್ಸ್ಪೀರಿಯನ್ಸ್ ಇದೆ ಆ್ಯಂಡ್ he remembers. ಚಿಕ್ಕವನಿಗಂತೂ ನೆನಪೇ ಇಲ್ಲ. ನಾನು ತುಂಬ ಪುಟ್ಟವನಿದ್ದಾಗ ಕರ್ಕೊಂಡು ಹೋಗಿದ್ದು. ಸೊ ಹಾಗಾಗಿ ಅವ್ನಿಗಿದೆಲ್ಲ ಹೊಸದು ಎಕ್ಸ್ಪೀರಿಯನ್ಸ್ ಹೇಗೆ ಹೇಗಿದೆ ಅಂತ ನಾನು ಕ್ಯಾಪ್ಚರ್ ಮಾಡೋಣ ಅಂತ ಒಂದು ಮಾಡಿಕೊಂಡೆ.
ಕ್ಲಿಪ್ ಬಾಕ್ಸ್ ತಗೊಂಡ? ಎಲ್ಲಿ ಏನ್ರಲ್ಲಿ ಹೋಗ್ತಿದ್ಯಾ ಋತಿಕ್ ನೀನು?
ಟ್ರೈನ್.
ನೀನು ಹೋಗಿದ್ಯಾ ಟ್ರೈನಲ್ಲಿ? ಹೋಗಿದ್ಯಾ? ನಿಂಗೆ ನೆನಪಿಲ್ಲ.
ನಾನು ಎಷ್ಟೊಂದ್ಸಲ ಹೋಗಿದ್ದೀನಿ. ಶಿವಮೊಗ್ಗ, ಭದ್ರಾವತಿ.
ಋತಿಕ್.
ಸೊ ನನ್ನ ಕಸಿನ್ ಮದುವೆಗೆ ನಾವೆಲ್ಲ ಶಿವಮೊಗ್ಗ ಹೋಗ್ತಾ ಇದ್ವಿ. ಸೊ ಅವ್ನಿಗೆ ಇದೊಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ಅವ್ನು ಫುಲ್ ಕನ್ಫ್ಯೂಷನ್ ಇದ್ದಾನೆ, ಯಾಕೆ ಟ್ರೈನ್ ಉಲ್ಟಾ ಹೋಗ್ತಾ ಇದೆ ಅಂತ.
ಅಂತ ಹೇಳ್ಬೇಕು.
ವಿಂಡೋ ಸೀಟ್ ಸಿಕ್ಬಿಟ್ಟಿದೆ ಅವನಿಗೆ. ಅವ್ನು ನಾನು ಎಲ್ಲೋ ಬಂದಿದ್ದೀನಿ ಅಂತ ನೋಡ್ತಾ ಇದ್ದಾನೆ ಅವನು. ಏನಿದು?
ಟ್ರೈನಲ್ಲಿ ಬಂದಿಲ್ವಲ್ಲ, ಯಾವತ್ತೂ ಟ್ರೈನಲ್ಲಿ ಅವ್ನು ಹೋಗಿಲ್ಲ ಚಿಕ್ಕ ವಯಸ್ಸಿನಿಂದ. ಇವನಾದ್ರೆ ಬಂದಿದ್ದಾನೆ, ನೆನಪಿಲ್ಲ ನೆನಪಿಲ್ಲ.
ಏ, ಅವ್ನು ಹೋಗಿದ್ದಾನೆ ಚಿಕ್ಕ ವಯಸ್ಸಲ್ಲಿ, ನಾನೇ ಕರ್ಕೊಂಡ್ ಬಂದಿದ್ದೀನಿ. ಅವನಿಗೆ ನೆನಪಿಲ್ಲ.
ಇವನಿಗಾದ್ರೂ ಸ್ವಲ್ಪನಾದ್ರೂ ನೆನಪಿದೆ, ಮೆಮೊರಿ ಇದೆ. ಅವನಿಗೆ ನೆನಪಿಲ್ಲ. ಅದಕ್ಕೆ ಅದಕ್ಕೆ ಖುಷಿ ಎಲ್ಲ ನೋಡ್ಕೊಂಡ್ ಬರ್ತಾ ಇದ್ದಾನೆ.
ಹ್ಮ್ ಏನದು? ಹ? ಇದು ಎಷ್ಟನೇದು ಐಟಮು ನೀನ್ ತಿಂತಿರೋದು? ಏನ್ ತಿಂದೆ? ಮದ್ದೂರು ವಡೆ. ಚೆನ್ನಾಗಿ ನಿದ್ದೆ ಮಾಡ್ದಾ? ಚೆನ್ನಾಗಿತ್ತ ಟ್ರೈನು? ಹೆಂಗ ಅನಿಸ್ತಾ ಇದೆ? ಹಾ, ಚೆನ್ನಾಗಿದ್ಯಾ? ಇನ್ಮೇಲೆ ಕಾರಲ್ಲೆಲ್ಲ ಹೋಗೋದು ಬೇಡ ಬಿಡು, ಟ್ರೈನಲ್ಲಿ ಹೋಗೋಣ ಎಲ್ಲ ಕಡೆ, ಆಯ್ತಾ? ಹಾ, ನಾನ್ ಚಿಕ್ಕ ಹುಡುಗಿದ್ದಾಗ ಮಾಡ್ತಾ ಇದ್ದೀನಿ ಇದನ್ನ.
ಹೌದಮ್ಮ.
I used to do it. Slow ಆಯ್ತು ಈಗ ಟ್ರೈನು, ಅದಕ್ಕೆ ನಿಧಾನಕ್ಕೆ ಹೋಗುತ್ತೆ ಅದು.
ಫೈನಲಿ ನಮ್ಮ ಡೆಸ್ಟಿನೇಷನ್ ಆದಂಥ ನಮ್ಮ ಭದ್ರಾವತಿಗೆ ಬಂದಿದ್ದಾಯಿತು. ನಾನು ಬಂದಿದ್ದು ಜನಶತಾಬ್ದಿ ಎಕ್ಸ್ಪ್ರೆಸ್. ಸೊ ಇದು ಯೂಶಲಿ ಫಾಸ್ಟೆಸ್ಟ್ ಟ್ರೈನ್ ಆ್ಯಂಡ್ ನಾವು ತುಂಬ ಬೇಗನೆ ಬಂದ್ವಿ. ಐದೂವರೆಗೆ ಹತ್ತಿದ್ವಿ ಆ್ಯಂಡ್ ಏಯ್ಟ್ ಫಿಫ್ಟೀನ್ ಒಳಗೆಲ್ಲ ನಾವು ಭದ್ರಾವತಿಗೆ ಬಂದ್ಬಿಟ್ವಿ. ಭದ್ರಾವತಿಗೆ ಬಂದು ನಮ್ಮ ವಿ ಎಸ್ ಎಲ್ ನೋಡಿಲ್ಲ ಅಂದರೆ ಹೆಂಗೆ? ಅದಕ್ಕೆ ನಮ್ಮ ಚಿಕ್ಕಪ್ಪಂಗೆ ಹೇಳ್ತಾ ಇದ್ದೆ, ಚಿಕ್ಕಪ್ಪ ಸ್ಲೋ ಮಾಡಿ ಚಿಕ್ಕಪ್ಪ ನೋಡೋಣ ಅಂತ. ಹಾಗೆ ಇವತ್ತು ದತ್ತಾತ್ರೇಯ ಜಯಂತಿ ಇರೋದ್ರಿಂದ ಮೆರವಣಿಗೆ ಮಾಡ್ತಾಯಿದ್ರು ಅಲ್ಲಿ. ಸೊ ಅದನ್ನೆಲ್ಲ ನೋಡಿಕೊಂಡು ನೆಕ್ಸ್ಟ್ ಮನೆಗೆ ಹೋದೆ.
ಸೆಕೆಂಡ್ ಸೆಕೆಂಡ್ನೇ ಕ್ಲಾಸಿಗೆ ನನಗೆ ಪ್ರೈಸ್ ಬಂದಿತ್ತು ಇಷ್ಟು ಬಿಡಿಸಿದ್ಕೆ.
ಇಲ್ಲಿ ನೋಡಿ, ಇಷ್ಟು ಬಿಡ್ಸಿದ್ಕ ಮುದು ಮಾಮ ಅಳಿಯನ್ ಕತೆ, ಇಡೀ ಪೇಜಲ್ಲೂ ಒಂದೇ ಡ್ರಾಯಿಂಗ್.
ಇಷ್ಟು ಬಿಡಿಸಿದ್ಕೆ ಬಂದಿದ್ದು ನನಗೆ ಸೆಕೆಂಡ್ ಸೆಕೆಂಡ್.
ಪ್ರೈಸ್ ಬಂದಿತ್ತು ನನಗೆ.
ಈಗ ನಾನು ಡಿಗ್ರಿ ಪಾಸ್ ಆದ್ರೂ ಇದ್ದೇ ಬಿಡಿಸ್ತಾ ಇದ್ದೀನಿ ಅಂತ. ನಾವು ಡಿಗ್ರಿಲಿದ್ದೀನಿ, ಇದ್ದೇ ಬಿಡಿಸ್ತಾ ಇದ್ದೀನಿ. ಅದೇ ಬೆಟ್ಟ, ಅದೇ ಇದು, ಎರಡು ಹಟ್ಟು.
ಪಾರಿವಾಳ ಬಿಡ್ಸಕ್ಕಲ್ಲ ಅಂದ್ರೆ. ಲೋ
ಬೇರೆ ಏನಾದ್ರೂ ಹೇಳ್ಕೊಡೋಣ. ಆ ಟ್ರೀ ನೀನ್ ಬಿಡ್ಸಿರೋದ್ ನೋಡು,
ಲೋ, ಹಿಂಗೆ ಎಕ್ಸ್ ಬರೆಯೋ ಫಸ್ಟು.
ಅವನ್ ಮಾಡಿರೋದ್ ನೋಡು.
ಎಕ್ಸ್ ಬರೆಯೋ ಇಲ್ಲಿ.
ಮಾಮ ಒಳ್ಳೆ ಟೀಚರ್ ಅಲ್ಲ.
ಹ್ಞೂ, ಇಲ್ಲಿ ಮೇ ಹಾಂ, ಇದು ಪರವಾಗಿಲ್ಲ.
ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಸೊ ನಾಳೆ ಸಿಗ್ತೀನಿ ಮದುವೆ ವ್ಲಾಗ್ ಜೊತೆಗೆ. ಬಾಯ್.